ಮಗ, ನೀ ಈ ಕಡೆ ಹೋಗು, ನಾ ಈ ಕಡೆ ಹೋಗ್ತೀನಿ.
ಹಾ ರೀ ಗೌಡ್ರ. ಆಯ್ತ್ರಿ ಗೌಡ್ರ.
ಮತ್ತೆ ಯಾರು ನೋಡಿದ್ರ ಅಂದ್ರೆ ನನಗೆ ನೀನ ಕುಡೆ ಕಟ್ಟಿ ಹಾಕ್ತಾರ.
ಬರ್ಲ್ರಿ ಗೌಡ್ರ.
ಬಾ ಆತ, ನಾ ಫೋನ್ ಹಚ್ದಕ್ರ ಫೋನ್ ಎತ್ತು ಬಾ.
ಆಯ್ತಾಯ್ತು ಆಯ್ತಾಯ್ತು.
ಟಾಟಾ.
ಏ ಕಮಲಾ, ಏ ಕಮಲಾ, ಸ್ವಲ್ಪ ಅಂಗಿ ಅಂಗಿ ತೊಂಬ, ಹೊರಗೆ ಹೋಗಿ ಬರ್ತನಾ.
ಹಾ, ಚಾಲು ಆತ್ ನೋಡಿ ಒಂದು
ಅಲ್ಲಿ ನಮ್ಮ ದೋಸ್ತರು ಕಾಯ್ಕೋತ ಕುಂತಾರ, ಜಲ್ದಿ ಬಾ.
ತಗೋರಿ. ಹೊಂಟನಾಗ ಮೂರ್ಕತ್ರ ಮೀಟಿಂಗ್ ಮಾಡಕ್ಕೆ.
ಮತ್ತ ಏನಾದ ಕೆಲ್ಸ ಈಗ ಇಪ್ಪತ್ನಾಲ್ಕು ಗಂಟೆ ನಿನ್ ಮುಂದೆ ಕುಂದ್ರಲ್ಲ ನಾನು ಹೊರಗೆ ಹೋಗಿ ಬರ್ತೇನೆ, ಸ್ವಲ್ಪ ಗಂಡಸಾಗಿ ದುಡ್ಕೊಂಡ್ ಬರ್ತೇನೆ.
ಅಯ್ಯಯ್ಯ, ಗಂಡಸಾಗೆ ಹೇಳಾಕತ್ತಿ ಎಷ್ಟು ಐದ್ ವರ್ಷ ಆತ್ ನೀ ಗಂಡಸದನ್ ಗಂಡಸದನ್ ಅಂತ. ಇಲ್ಲ ಗಂಡಸದ್ ಒಂದ್ ನೀಟ್ ಏನು ತೋರ್ಸುವಲ್ಲಿ.
ಮತ್ತ ಇನ್ನೇನ್ ತೋರ್ಸೋಕ್ ಬೇಬಿನ?
ಬೇಬಿ ಚಿನ್ನು ಅಪ್ಪು ಅಂದನ ಇಲ್ಲಿ ತಂದ್ ಇಟ್ಟಿದೀನಿ.
ಮತ್ ನಿನ್ಗೆ ಏನ್ ಕಮ್ಮಿ ಇಟ್ಟಿನಿ ಬಂಗಾರಿ? ನೋಡಿ ಎಷ್ಟು ಸ್ಮಾರ್ಟ್, ಎಷ್ಟು ಚಂದ ಇಟ್ಟಿ ನೋಡಿ. ಮತ್ತ
ಇದ್ದಿದ್ದ ಬಿಲ್ಡಿಂಗ್ ಮನಿ ಮಾರಿ ಪತ್ರ ಸಡ್ಡೊಳಗ್ ತಂದಿಟ್ಟಿದಿ. ಇನ್ನ ಏನ್ ಮಾಡ್ಬೇಕಂತ ಮಾಡೀನಿ?
ಬಂಗಾರಿ, ಈ ಪತ್ರ ಸಡ್ಡನೆ ಅರಮನೆ ಮಾಡ್ತೀನಿ. ನನ್ನ ಟ್ಯಾಲೆಂಟ್ ನೋಡಿಲ್ಲ, ಎಷ್ಟು ಸ್ಮಾರ್ಟ್ ಎಷ್ಟು ಇಂಟೆಲಿಜೆಂಟ್ ಅದೀನಿ ಗೊತ್ತದ?
ಗೊತ್ತಾಯ್ತ್ ನನಗ ನೀ ಎಷ್ಟು ಟ್ಯಾಲೆಂಟ್ ಅದಿ ಅನ್ನೋದ. ದಿನ ನನ್ ಕಡೆನ ಇಪ್ಪತ್ ರೂಪಾಯಿ ಇಸ್ಕೊಂಡ್ ಹೋಗ್ ಬರ್ತಿಯಲ್ಲ, ಮತ್ತ ದುಡ್ಯಾಕ್ ಹೊಕ್ಕಾನಂತೀವ. ನಾಚಿ ಬರಂಗಿಲ್ಲ ನಿನಗ ಹೆಂಡತಿ ಕಡೆ ರೊಕ್ಕ ಇಸ್ಕೊಂಡ್ ಹೋಗಾಕ? ನಿಂದ್ ಎಂತಾದ್ರ ಜಲಮ್ ಐತೆ ನಿಂದ?
ಬೇಬಿ ಸೊಕಾಸ್ ಮಾತಾಡು, ಆಜು ಬಾಜು ಯಾರೇ ಹೊಲ್ದವ್ರು ಕೇಳ್ಸ್ಕೊಂಡ್ರ ಮತ್ತೆ ಜಗಳ ಆಡ್ತಾರ ಅಂತೇಳಿ ಬರ್ತಾರ. ಅದೆಲ್ಲ ಬಿಡು, ಒಂದ್ ಇಪ್ಪತ್ತು ರೂಪಾಯಿ ಅಂತ ಹೊರಗೆ ಹೋಗಿ ಬರ್ತೀನಿ.
ಯೋ ನಿನ್ನ ನಾಚಿಗೆಡಿ, ನಿನ್ನ ಮಾರಿ ಮಣ್ಣ ಅಲ್ಲಿ ನಿನ್ನ ಇಪ್ಪತ್ ರೂಪಾಯಿ ನಿನ್ ಗತಿ ಇಲ್ದಂಗ ಕುಂತಿ ಅಲ್ಲಿ ನೀನ. ನಾವ್ ಕೊಡ್ದ ಗತಿ ಇಲ್ಲ ನನಗ. ತಗೋ ಇಪ್ಪತ್ ರೂಪಾಯಿ ಯಾಕ ಐವತ್ ರೂಪಾಯಿ ಬಡ್ಕೊಂಡ್ ಹೋಗ್ ನಿನ್ ಹೆಣಕ್ಕ. ಇದೇ ಆಗ್ಬಿಟ್ಟಿನಿ. ಎಲ್ಲಾರು ಗಂಡುಗಳು ಹೆಂಡ್ರಿಗೆ ತಂದು ಜೋಪಾನ ಮಾಡಾಕತ್ರ. ನಿನ್ನ ನಾ ಸಾಕೋದಾಗೈತ್ ನೀನ್. ಒಂದ್ ನಾಯಿ ಸಾಕೋದು ಒಂದ, ನಿನ್ ಸಾಕೋದು ಒಂದ ನನ್ಗ.
ಏನಂತಿ? ನನಗ್ ನಾಯಿ ಅಂತಿ? ನಿನ್ ರೊಕ್ಕನ ಬೇಡ ತೋ ನಡಿ, ನನಗ್ ನಾಯಿ ಅಂತ ಕೊಡೋದ್ ಇಪ್ಪತ್ತು ರೂಪಾಯಿ ಕೆಟ್ಟ ಅನ್ಸೋಬೇಕು ನಿನ್ ಕಡೆಯಿಂದ. ನಾನ
ಬ್ಯಾಡ ಅಂದ್ರ ನಡಿ ಹಂಗಾರ, ಇದ್ನು ನಾನ ಇಟ್ಕೋತಾನೆ.
ಕೊಟ್ಟಿದ್ ರೊಕ್ಕ ತೊಗೊಂಡು ವಾಪಸ್ ನೋಡಿ. ಏ ಬೇಬಿ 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 ಬಾ ಬಾ, ಇಲ್ಲ ಬಾ, ಹಂಗ್ ಮಾಡಬೇಡ.
ಮತ್ತೇನ
ಇರ್ಲಿ ಇರ್ತಾ, ಖರ್ಚಿಗೆ ರೊಕ್ಕ ಇಲ್ತಾ
ಏನ ಎಷ್ಟ ನಾಚಿಗೆ ಬಿಟ್ ನಿಂತಿ ನೀ? ರೊಕ್ಕದ ಸಂಬಂಧ ಏನೇನ್ರ ಅನಸ್ಕೋತೀನಿ ಹೆಂಡತಿ ಕಡೆಲಿಂದ.
ಇಲ್ಲಿ ತಗೋ. ಯಾರು ಬೈತಾರ? ನನ್ನ ಹರಗಿಣಿ ಬೈತದ. ನೀ ಬೈದ್ರ ಮುತ್ ಮುತ್ತು ಉದಿರ್ದಂಗಾತ ಬೇಬಿ.
ಆರ್ಸ್ಕೋ, ಉದ್ರಾಕತ್ತ ನೋಡ, ಆರ್ಸ್ಕೋ.
ಸ
ಮುಂಜಾಲಿಂದ ನಿನಗ್ ಒದ್ರಾಕತ್ತಾರಲ್ಲ, ಹಂಗ ಆರ್ಸ್ಕೊಂಡ ಆರ್ಸ್ಕೋತಿ.
ಇರ್ಲಿ, ಸಂಜೆಗ್ ಬಂದು ಎಲ್ಲ ಕೊಡ್ತೀನಿ ತಗೋ. ಹೋಗಿ ಇರ್ಲ ನಾ ಸ್ವಲ್ಪ.
ಹಾ, ಇನ್ನೊಂದ ಶ್ರಾವಣ ಮುಗದ ಹದಿನೈದ್ ದಿನ ಆತ, ಬರೋ ಮುಂದ್ ಮೀನಾ ತಗೊಂಡ್ ಬರ್ರಿ.
ಹಾ ಮೀನಾ ತರ್ಲಿ, ತಿನ್ನಾಕಾದ್ರೆ ಎಷ್ಟು ಚಂದ ಅಂತಾಳ.
ಹಾ
ಅದೇ ರೊಕ್ಕ ಕೊಡತ್ತೆ ಹೆಟ್ಟು ವಟ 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 ಹೊದರ್ತೈತಿ.
ಇರ್ಲಿ ತಗೋ ತಗೋರಿ ರೀ.
ಹ್ಮ್ ಚೀಲ ತಂಬ.
ಇನ್ನೊಂದ ನಾ ದೇವಸ್ಥಾನಕ್ ಹೋಗ್ಬರ್ತೇನ್ರಿ.
ಹಾ ಹೇಳ. ದೇವಸ್ಥಾನಕ್ಕೆ ಹೋತಿ?
ಹಾ
ದೇವಸ್ಥಾನಕ್ಕೆ ಹೋತಿದಿ, ಅಲ್ಲಿ ದೇವಸ್ಥಾನ ಮುಂದ ಮಂದಿ ಚಲೋ ಇರಲ್ಲ.
ಹಾ, ಮುಟ್ಟಿ ಮಾತಾಡ್ಬೇಡ್ರಿ, ಗೌಡ್ರದ್ ಐತಿದ.
ಈ ಬಂಗಾರ ತಾಳಿ ಏನದ,
ಗೌಡ್ರದ್ ಹಂಗೆಲ್ಲ ಮುಟ್ಟಿಸ್ಕೊಡಲ್ರಿ ನಾ.
ಏ ಅದಕ್ ಸೂತ್ರಧಾರ ನಾ ಅದೀನಿ.
ಅಂದ್ರ ನೀ ಕೊಟ್ಟಿ ಏನಿದನ?
ಯಾರ್ಯಾಕ ಕೊಡ್ಲಾಕ?
ಗೌಡ್ರ ಕೈಯಾರ್ಲೆ ಕೊಟ್ಟಾರ. ಗೌಡ್ರಿಗೆ ಇನ್ನೊಂದ್ ಮಾತು ಹೇಳಿ ನೆನಪೈತಿಲ್ ನಿಮಗ?
ಏನ್ ಹೇಳಿದಿ?
ಇದು ನನ್ ಕೊಳ್ಳಾಗಿದ್ರ ಅವ್ರ ಹೆಂಡತಿ ನೋಡ್ದಂಗ ಅಂತ ಹೇಳಿನ.
ಹಾ
ಅದಕ್ಕೆ ಇದನ್ ಜೋಪಾನ್ರ ಮಾಡ್ಕೋಬೇಕ್ ನಾ ಅವ್ರ ಹೆಂಡತಿ ಸಂಬಂಧರ.
ಏನಂದಿ? ಈ ತಾಳಿ ನೋಡಿ ಅವ್ನ ಹೆಂಡತಿ ನೋಡ್ದಂಗ ಆತದ.
ಏ ಹಂಗಲ್ರಿ, ಅವ್ರಿಗೆ ಹಂಗ ಹೇಳಿ ಇಸ್ಕೊಂಡ್ ಬಂದೇನಿ ಇದನ್ನ ಅಂದೆ.
ಹಾ ಹಿಂಗಂದಿ?
ಹಾ
ಆಯ್ತಾಯ್ತು ಇರ್ಲಿ. ಆ ಮೀನಾ ಅಂದೆಲ್ಲ ಚೀಲ ತೊಂಬ ಹೋಗ. ಹಾ ಹಾ ಇಬ್ರು ಕಲ್ತವ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಮ್ಮ.
ತೊಗೊಂಬರ್ತೀರ ಮೀನಾ? ನೀವು ಬರೋ ಮಟ ಸಂಜೆ ಆಕೈತಿ, ಯಾಕಂದ್ರ ನೀವ್ ಅಲ್ಲೇ ಇಲ್ಲೇ ಮೀಟಿಂಗ್ ಮಾಡ್ಕೊಂಡ್ ಬರ್ಬೇಕಲ್ಲ, ಅಲ್ಲಿ ಮಟ ನಾ ದೇವ್ರಿಗೆ ಹೋಗಿ ಹೊಳ್ ಬಂದ್ಬಿಡ್ತೇನಿ.
ಹಾ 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 ಎಷ್ಟು ಶಣ ನನ್ನ ಹೆಂಡತಿ ನಂದೆಲ್ಲ ತಿಳಿದ. ಹೋಗ್ ಬಂಗಾರಿ ತೊಂಬೋಗ್. ಹಾ ಹೋಗ್ ಬಂಗಾರಿ.
ತೊಗೊಂಬರ್ಲ?
ಹೇಳ್ತದ ಹಿಂಗಿರ್ಬೇಕು ನಾನು ಗಂಡದೆಲ್ಲ ಅರ್ಥ ಮಾಡ್ಕೊಂಡು ಹೋಡು. ಜಲ್ದಿ ತಗೊಂಬ.
ಹಾ ಹಾ ತಂದೆ ರೀ,
ಐವತ್ತು ರೂಪಾಯಿ ಕೊಟ್ಟ. ಹಾ ಮತ್ತೆ ರೊಕ್ಕ ಈಗ ನಮ್ಮ ದೋಸ್ತರು ಬೇರೆ ನೈಂಟಿ ಹೊಡಸು ನೈಂಟಿ ಹೊಡ್ಸು ಅಂತಾರ, ನನಗೆ ಸಾಲಲ್ಲ.
ತಗೋರಿ.
ಹಾ ಎಷ್ಟು ತರಲಿ ಮೀನಾ?
ಒಂದ್ ಕೆಜಿ ತೊಗೊಂಬರ್ರಿ.
ಒಂದು ಕೆ ಜಿ.
ಹಾ
ಹ್ಞೂ ತೊಗೊಂಬರ್ತೀನಿ, ಚಂದಾಗಿ ಮಾಡಿ ಇಬ್ರು ಊಟ ಮಾಡಮ್ಮ ಬಂಗಾರಿ. ಹೋಗಿ ಬರ್ಲಿ, ಬಾಯ್ ಅಪ್ಪು.
ನನ್ ಗಂಡ ಹೋದ್ಮೇಲೆ ನೋಡೋನ್ ತಡಿ, ಮತ್ತ ಮರಿ ನಿಂತ ನೋಡೋದ. ಹಾ ಹೋದ. ಹೆಂಗಾದ್ರಿ ಗೌಡ್ರಿಗೆ ಫೋನ್ ಹಚ್ತೇನಿ. ಹೆಂಗಾದ್ರೂ ಇದಂತೂ ಸಂಜಿಕ ಬರ್ತೈತೆ. ಗೌಡ್ರಿಗೆ ಫೋನ್ ಹಚ್ಚಿ ಕರೆಸ್ಕೊಂಡೆ ಮತ್ ಮಜಾ ಮಾಡಿದ್ರಿ. ಈಗ ತಾಳಿ ಚೈನ್ ಮಾಡಿಸ್ಕೊಟ್ಟಾನ. ಆಮೇಲೆ ರಂಬೀಶ ಮನಿ ಕಟ್ಕೋಬೋದು, ಮತ್ ನಕ್ಲೇಸ್ ಗಿಕ್ಲೇಸ್ ಎಲ್ಲಾ ತಗೋಬೋದು. ಅವ್ನ ಕಡೆ ಬಂಗಾರ ಭಾಳ ಐತ. ಒಂದು ಫೋನ್ ಹಚ್ತೇನೆ ತಡಿ. ಅವ್ನು ಫೋನ್ ಒಂದಿದು ನಂಬರ ಜಲ್ದಿ ಹೊತ್ಕೊಂಗಿಲ್ಲ. ಗೌಡ ಯಾಕೆ ಎತ್ತವಲ್ಲ? ಹಲೋ ರೀ,
ಹಲೋ, ಯಾರ್ರಿ?
ಗೌಡ್ರಿಲ್ರಿ?
ಗೌಡ್ರಿ?
ಹಾ
ಆಯ್ತು, ಕೊಡ್ತೀನ್ರಿ ಸದ್ ಹೋಗಿ.
ಕೊಡ್ರಿ ಕೊಡ್ರಿ.
ಫೋ ಗೌಡ್ರಿಗೆ ಫೋನ್ ಕೊಡಕ್ ಹೋಗಿ.
ಏ
ಗೌಡ್ರ ತಗೋರಿ, ನಿಮ್ಮ ಅರ್ಗಿನಿ ಫೋನ್ ಹಚ್ಚಾಳ್ರಿ.
ಅರ್ಗಿನಿ.
ಹಾ ರೀ, ಮಾತಾಡ್ರಿ.
ಹಲೋ.
ಹಲೋ,
ಹಾ
ಏನ್ ಮಾಡತ್ತೀರಿ?
ಏನಿಲ್ಲ, ಇಲ್ಲಿ ಹೊಲಕ್ಕೆ ಬಂದಿದ್ದೆ, ಹೇಳ ಏನ್ ಮಾಡತ್ತೀನಿ?
ನನ್ ಗಂಡ್ರಿ ಮೀನಾ ತೊಗೊಂಬರಾಕ್ ಹೋಗ್ಯಾನ್ರಿ.
ಹಾ
ರಂಬೀಸ್ ಕಳ್ಸೇನ್ರಿ, ಅವ್ನ್ ಸಂಜೆ ಮುಂದ್ ಬರ್ತಾನಂತ್ರಿ.
ಹಾ
ಸ್ವಲ್ಪ ಐದ್ ನಿಮಿಷ ಮನಿ ಕಡೆ ಬಂದ್ ಹೋಗ್ರಲ್ರಿ.
ಐದು ನಿಮಿಷ ಅಷ್ಟೇ?
ಬಂದ್ ಹೋಗ್ರಿ, ಐದ್ ನಿಮಿಷ ಯಾಕೆ ಹತ್ತ್ ನಿಮಿಷ ಬಂದ್ ಹೋಗ್ರಿ.
ಆಯ್ತು ಆಯ್ತು, ಯಾರು ಇಲ್ಲ ಇಲ್ಲ ಮನ್ಯಾಗ ಮತ್ತೆ?
ಯಾರು ಇಲ್ಲಿ ಬರ್ರಿ,
ಆಯ್ತು, ಅದು ಬರ್ತೀನಿ.
ಬಂದ ಬಿಡ್ರಿ.
ಹಾಂ ಬಾ. ಹೇಗಿಡ
ಹಾ ರೀ.
ಆಕಿನ ಮನ್ಯಾಗ ಯಾರು ಇಲ್ಲ, ಬಾ ಹೋಗ್ಬರ.
ಅವ್ರ ಕಾಲಾಗಲ್ಲಿ ನೋಡ್ರಿ, ಟೊಂಕ ಮುರಿತೀರಿ ನಂದು.
ಇರ್ಲಿ ಬಾ.
ನೋಡ್ರ ಕಾಲಾಗಲ್ಲಿ ಹೆಂಗ್ ಗೊತ್ತೀರಿ? ಏನ್ರಿ ತಿಲಕ್ ತಗೋಬೇಕಿಲ್ರಿ?
ಹೌದಲ್ಲ, ನನ್ನ ತಲೆಗೆ ಬಂದಿಲ್ಲ ನೋಡಿದು.
ಹ್ಞೂ ರೀ,
ಕರಿ ಕೌಜ್ಗ ನೀನು ನನ್ನ ಜೊತೆ ಇದ್ದದಕ್ಕೆ ಸಾರ್ಥಕ ಆಯ್ತು ನೋಡ್ಲೆ ಮಗನ.
ಅಟ್ ಒಳ್ಳೆ ಓದೇನ್ರಿ ನಾ.
ಇವೆಲ್ಲ ಭಾಳ ಒಳ್ಳೆ ಅದೀನಿ.
ಹಾ ರೀ,
ಆಗ ಆಕಿ ತಿನ್ನೋದಕ್ಕೆ ಏನು ಏನಂದಿ? ಫೋನ್ ಹಚ್ಚಲಿ ಆಕಿ, ಫೋನ್ ಹಚ್ಚ ಮೊದಲು.
ನೀವೇ ಹಚ್ಚ್ರಿ, ಮತ್ ನಾ ಹಚ್ಚನ ಏನ್ರಿ ತಪ್ಪು ತಿಳ್ಕೊತಾಳ್ರಿ ಅವ್ರು.
ಮಗನ ನನ್ನ ಮೊಬೈಲ್ ನಾನೇ ಹಚ್ತೀನಿ ತಾಯಿಲಿ ಫೋನ್.
ಆಯ್ತ್ರಿ, ಹಚ್ಚ್ರಿ.
ಹಲೋ,
ಹಲೋ,
ನಿನಗೆ ತಿನ್ನಕ್ಕೆ ಏನು ತೊಗೊಂಬಂದಿ?
ಏನು ಬ್ಯಾಡ್ರಿ, ಹಂಗ ಬಂದ್ಬಿಡ್ರಿ ನೀವ. ನೀವು ತಿನ್ನಾಕ ಅದನ್ನ ಇದನ್ನ ಅನ್ಕೋತ ಲೇಟ್ ಮಾಡ್ಬೇಡ್ರಿ.
ಹಂಗತಿ?
ಏನು ಬ್ಯಾಡ ಬರ್ರಿ, ಬೇಕಂದ್ರ ರೊಕ್ಕ ಕೊಟ್ಟು ಹೋಗ್ರಿ ಬರ್ರಿ.
ಆಯ್ತು ಆಯ್ತು ಬರ್ತೀನಿ. ಆಕಿ ತಿನ್ನಕ್ಕೆ ಬೇಡ, ರೊಕ್ಕ ಬೇಕತಿ.
ಏನ್ ಬೇಕತ್ರಿ? ಹಾಲ್ ಬೇಕತ್ರಿ?
ರೊಕ್ಕ ಬೇಕತ್ತ ರೊಕ್ಕ. ಬಾ ಹೋಗೋಣ.
ರೊಕ್ಕ ರೀ? ಆಯ್ತ್ರಿ.
ಗೌಡ್ರ, ನಾವಲ್ಲೇ ನೀವು ಹೋಗ್ತೀರಿ?
ಹ್ಞೂ ಮಗನ ಒಯ್ದು ನನಗೆ ಫೋನ್ ಹಚ್ಚಾಳಕ್ಕೆ ನಿನಗೆ ಹಚ್ಚಿಲ್ಲ ಫೋನ್.
ನಿಮ್ಮ ಹಚ್ಚಾರೇನ್ರಿ?
ಹ್ಞೂ ಈ ಕಡೆ ನಿಂದ್ರಿ ನೀ ಆಗ ಇಲ್ಲಿ ಕೌಜ್ಗ.
ಹಾಂ ರೀ. ಹಾಂ ರೀ.
ಇಲ್ಲಿ ಯಾರೇ ಆಕಿನ ಗಂಡ ಸುತ್ತಮುತ್ತ ಯಾರೇ ಬರ್ತಾನೆ ನೋಡು ಒಂದ್ ಸ್ವಲ್ಪ ಚಂದಾಗಿ.
ಆಯ್ತು ರೀ.
ಏನು ಹೇಳ್ತೇನೆ, ಜರ ಪಾಜಿಲ್ ಮಾಡೋದು ಕಡಿಮೆ ಮಾಡು.
ಹಾಂ ರೀ, ನೋಡ್ತೀನಿ. ಹಾಂ ರೀ.
ಗೌಡ ನಾದಿನ ಮಗನ ನೀ ಅಲ್ಲ.
ಆಯ್ತು ರೀ, ನೀವು ಹೋಗ್ರಿ.
ಏನು ಹೇಳ್ತೇನೆ ಮಗನ, ದೊಡ್ಡವಾಗಿ ಈಗ ಬಾಳೆಗ
ಹಾಂ ರೀ. ಇಲ್ರಿ, ಇಲ್ಟಿ ಅದೀನಿ ರೀ ನಾ, ಎಲ್ಲಿ ದೊಡ್ಡ ಆತೀನಿ ಹೇಳ್ರಿ.
ಇಲ್ಲ ಬಾಳಿಕೆ ಗಿಳಿಕೆ ಭಾಳ ಮಾತಾಡತ್ತೀನಿ ನೀನು.
ಇಲ್ರಿ ಗೌಡ್ರ.
ಏನು ಹೇಳ್ತೇನೆ, ಸುಮ್ಮನೆ ನಿಂದ್ರಿ ಇಲ್ಲಿ.
ಹಾಂ ರೀ. ಹಾಂ ರೀ.
ಕಮಲಾ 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 ಎಲ್ಲ ಒಳ್ಳೆ ಕಮಲಾ,
ಕರಿಯಲ್ಲ ನೀವು ನಿಮ್ಮ ಮಾತಿಗೆ ಬರ್ಲಾಗ್ಯಾರೇನ್ರಿ? ನಾವಂತ ಕರಿತೀನಿ ರೀ.
ನಾ ಕರಿತೀನಿ ಕಮಲಾಗ, ನಾ ಕರಿತೀನಿ ಈ ಕಡೆ ಬಾನಿ.
ಹಾಂ ರೀ. ಹಾಂ ರೀ.
ಕಮಲಾ
ಬಂದರಿ ಗೌಡ್ರೆ, ಬರ್ರಿ ಗೌಡ್ರ. ಆಜು ಬಾಜು ಮಂದಿ ನಿಂತಿರ್ತಾರ, ಬರ್ರಿ ಒಳಗ. ಬರ್ರಿ ಬರ್ರಿ ಒಳಗ್ ಬರ್ರಿ.
ಒಳಗೆ ಬರ್ಲಿ, ಒಳಗೆ ಹೋಗಿ ಬರ್ಲಿ.
ನಾವು ಬರ್ತೀನಿ ರೀ, ಪೈಲ ಒಳಗೆಲ್ಲ ಚೆಕ್ ಮಾಡ್ಕೊಂಡ್ ಬರ್ತೀನಿ ರೀ.
ಇವನ್ನ ಕರ್ಕೊಂಡ್ ಬಂದಿರಿ ಕರೆ ಕೌಸ್ಗಾನ
ನೀ ಎದಕ್ಕೆ ಬರ್ತೀವಲ್ಲಿ ಒಳಗೆ? ನಿಂದೇನು ಕೆಲಸ ಐತಿ ಮಗನ?
ಚೆಕ್ ಮಾಡ್ಕೊಂಡ್ ಬರ್ತೀನಿ ರೀ.
ಏನು ಚೆಕ್
ಕಳಸ್ರಿ ಇವ್ನ ಪಟ್ನ ಕಳ್ಸಿ ಬರ್ರಿ. ಆಜು ಬಾಜು ಮಂದಿ ಇರ್ತಾರ, ಬರ್ರಿ ಗೌಡ್ರ
ದಮ್ ದಮ್ ಇವನಿಗೆ ಕಳಿಸ್ತೀನಿ ದಮ್, ಯಾಕೆ ಗಡಬಡ ಮಾಡ್ತಿ?
ಬರ್ರಿ.
ಒಂದೇ ಮಿನಿಟ್ ದಮ್ಮ. ಈಗ ಆಕಿನ ಗಂಡ ಬರ್ತಾನ, ಒಂದು ಸ್ವಲ್ಪ ಆ ಕಡೆ ಈ ಕಡೆ ನೋಡ್ಕೋತ ನಿಂದ್ರು. ಏನು ಹೇಳ್ತಾನ? ಹಾಂ,
ಬರ್ರಿ, ಅವ್ನ್ ಬೆಣ್ಣ ಹತ್ತಿಸ್ಕೊಂಡ ಬರ್ತೀರಿ ನೋಡ್ ನೀವು.
ನೀ ಫೋನ್ ಹಚ್ದಾಕ್ರ ಅವ ಎತ್ತಾನ ಫೋನ್.
ಎತ್ತಿದ್ರ ಏನಾದ್ರ ಅವ್ನ್ ಕಳಿಸ್ರಿ ಈಗ. ಬರ್ರಿ ಗೌಡ್ರ ಪಟ್ನ, ನನ್ ಗಂಡ ಬಂದಿ ನಾನ್ ಬರ್ರಿ.
ಒಂದೇ ಮಿನಿಟ್ ಒಂದೇ ಮಿನಿಟ್, ನನ್ಕಿಂತ ಫಾಸ್ಟ್ ನಿನಗೆ ಐತಲ್ಲ, ಒಂದು ಮಿನಿಟ್ ನಿಂದ್ರ ಕಮಲ, ಹಿಂಗ್ಯಾಕೆ ಮಾಡತ್ತಿ? ಎರಡು ನಿಮಿಷ ದಮ್, ಅವನಿಗೆ ಸಣ್ಣ ಒಂದು ನಾ ಹೇಳಿ ಮಾಡಿ ಕಳಿಸ್ತೀನಿ.
ಇಲ್ಲ.
ನೀವೊಂದು ಕೆಲಸ ಮಾಡ್ತಮ್ಮ, ಆ ಕಡೆ ಜರ ದಂಡಿಗೆ ನಿಂತು ಕಾಯ್ತು ಬಾ, ಹೋಗ.
ಹಾಂ ರೀ. ಹಾಂ ರೀ.
ಕಮಲ, ಮತ್ತು ನಾವು ಒಳಗೆ ಬರೋಣ ಏನಾಗಲ್ಲ
ಗೌಡ್ರ, ನನ್ ಮ್ಯಾಲ ವಿಶ್ವಾಸ ಐತಿಲ್ರಿ ನಿಮಗ? ನಾ ಇರೋ ತನಕ ಎದಕ್ಕೂ ಅಂಜ್ಬೇಡ್ರಿ ಗೌಡ್ರ, ನೀವು ಬರ್ರಿ ಒಳಗ.
ಅಲ್ಲಿ ಕಮಲ, ಒಳಗೆ ಬಾ ಅಂತಂದು ಹೇಳಕ್ತಿ. ಈಗ ನಾ ಒಳಗೆ ಬಂದೆ ಅಂದ್ರೆ ನನ್ನ ಗತಿ ಏನಾದದ ಗೊತ್ತೈತೇನು? ನಾ ಗೌಡದಿನ, ಗೌಡ, ಊರು ಗೌಡದಿನ. ಒಂದು ವೇಳೆ ನಿನ್ನ ಗಂಡನ ಕೈ ಸಿಕ್ಕರೆ ನನ್ನ ಪರಿಸ್ಥಿತಿ ಏನಾದೈತಿ? ಊರು ಸಮಾಜದಾಗ ನನ್ನ ಹೆಸರು ಕೆಡ್ತೈತಿ, ಗೊತ್ತೈತೇನು? ಅಷ್ಟೇ ಕದ್ದು ಮುಚ್ಚಿ ಮಾಡೋದಿರ್ತೈತೆ ಅದು. ಅಲ್ಲಿ ನಿನಗೆ ಎಲ್ಲ ದೂರ ಕರ್ಕೊಂಡು ಹೋಗ್ತೀನಿ ಬಾ ನನ್ನ ಜೊತೆ, ಏನಂತೆ?
ಅಲ್ರಿ ಗೌಡ್ರ, ಕದ್ದು ಮುಚ್ಚಾರ ಮಾಡೋದ್ ಖರೆ ಐತಿಲ್ರಿ? ಹೆಂಗಾದ್ರ ನಾನ್ ನಿಮಾಸ್ತೇನ್ ಬರ್ರಿ ಗೌಡ್ರೆ, ಬರ್ರಿ. ಆಜು ಬಾಜು ಮಂದಿ ನೋಡತ್ತಾರ, ಏನ್ ತಿಳ್ಕೊತಾರ್ರಿ ಅವ್ರ? ಗೌಡ್ರು ಕೂಡ ಹಿಂಗೇನ್ ಮಾತಾಡತಾಳಿ ಹೊರಗ್ ನಿಂತಂತಾರ್ರಿ. ಬರ್ರಿ ಪಟ್ನ.
ಕಮಲಾ, ನಾರೇ ಒಳಗೆ ಬರೋದಿಲ್ಲ, ನನಗೆ ಎದೆ ದಕ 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 ಕಲಾಗ್ತೈತಿ. ನಿನಗೆ ನೋಡಿದ್ರೆ ಬರ್ಬೇಕು ಅನಿಸ್ತೈತೆ ಖರೆ ಮನಸ್ಸು. ಬಂದ ಮ್ಯಾಗ ಇಲ್ಲಿ ಸರಿ ಆಗಲ್ಲ ಕೆಲಸ. ಅದಕ್ಕೆ ನಾ ಹೇಳಿದ ಕೇಳು, ನನ್ನ ಜೊತೆ ಬಾನಿ, ನಾ ಕರ್ಕೊಂಡು ಹೋಗ್ತೀನಿ ನೀನು ಯಾರೂ ಇರ್ಲಾರ್ದಲ್ಲಿ.
ಅಲ್ರಿ ಗೌಡ್ರ, ನೀವರ ಹೊರಗ್ ಬಾ ಅನ್ನತ್ತೀರಿ, ಈಗ ನನ್ ಗಂಡ ಬರೋ ಎಳೆಯಾತ್ರಿ, ಅದಕ್ಕಾಗಿ ಬ್ಯಾಡ್ರಿ ಗೌಡ್ರ, ಇಲ್ಲೇ ಬಂದ್ ಬಿಡ್ರಿ.
ಅಲ್ಲ ಕಮಲಾ, ಈ ಗೌಡಗೆ ಏನು ತಿಳ್ಕೊಂಡಿನಿ? ಹಾಂ, ಊರು ಗೌಡದಿನಿ, ದೊಡ್ಡ ಬಿಲ್ಡಿಂಗ್ ಐತೆ ನಂದು, ಅರಮನೆ ಒಳಗೆ ಇರೋಂಥ ಮನುಷ್ಯ ಇಂಥ ಪತ್ರೆ ಸೈಡ್ನಾಗ ಬರ್ತಾನ ತಿಳ್ಕೊಂಡಿನಿ. ನೀನೇ ನನ್ನ ಮನೆಗೆ ಬಾ ಖರೆ, ನಾನು ನಿನ್ನ ಮನ್ಯಾಗ ಬರಲ್ಲ. ಏನು ಹೇಳ್ತೇನೆ?
ಅಲ್ರಿ ಗೌಡ್ರ, ನೀವ್ ನನ್ ನೋಡ್ತೀರ ಏನ್ ಪತ್ರ ಸೆಡ್ ನೋಡ್ತೀರೋ? ನನ್ ಮ್ಯಾಲ್ ಪ್ರೀತಿ ಇದ್ರ ಒಳಗ್ ಬರ್ತೀರಿ ನೀವು, ನನ್ ಮ್ಯಾಲ್ ಪ್ರೀತಿ ಇಲ್ಲ ಅಂದ್ರ ಹಿಂಗಿಂದಾಗ ಹೋಗ್ತೀರಿ ನೀವು.
ಅಲ್ಲ ಕಮಲಾ, ಏನು ಹುಚ್ಚಿದೀನಿ? ನಾ ಹೇಳೋದು ಅರ್ಥ ಮಾಡ್ಕೊ ಮೊದಲ. ನಿನ್ನ ಮ್ಯಾಗ ಪ್ರೀತಿ ಇದ್ದಲ್ಲೇ ನಾ ನಿನ್ನ ಮನಿತನ ಓಡಿ ಬಂದೀನಿ. ಯಾಕಪ್ಪ ಅಂತಂದ್ರೆ ನನ್ನ ಮುಂದಾಲೋಚನೆ ಭಾಳ ಐತಿ. ಇಲ್ಲಿ ಏನ್ರ ಸಮಸ್ಯೆ ಆಯ್ತಪ್ಪ ಅಂತಂದ್ರೆ ನಂದು ಮರ್ಯಾದೆ ಹೋಗ್ತೈತಿ, ನಿಂದು ಮರ್ಯಾದೆ ಹೋಗ್ತೈತಿ. ಅದಕ್ಕೆ ನಾನು ತಿಳಿಸಿ ಹೇಳಾಕ್ತೀನಿ. ನಾನು ನಿನ್ನ ಕರ್ಕೊಂಡು ಹೋಗ್ತೀನಿ, ಹೊರಗೆ ಬಾ, ಹೋಗೋಣ ಇಬ್ರು ಕೂಡಿ.
ಗೌಡ್ರ ಹಂಗಾರ ನೀವೇನ್ ತಲಿ ಕೆಡ್ಸ್ಕೊಬ್ಯಾಡ್ರಿ. ಇವತ್ತ ನನ್ ಗಂಡನ್ ಕೂಡ ಜಗಳ ಮಾಡ್ರಿ, ರಾತ್ರಿನ ನಿಮ್ ಮನಿಗ್ ಬಂದ್ಬಿಡ್ತೇನ್ರಿ. ಹೆಂಗಾದ್ರ ನನ್ ಗಂಡನ್ ಮೀನಾ ತರಕ್ ಕಳ್ಸೇನ್ರಿ, ಅಂತ ಇಂತ ಮೀನಾ ತಗೊಂಬಂದಿ ಅಂತ ನಾವ್ ಕೂಡ ಹೆಂಗಾರ ಜಗಳ ಮಾಡಿ ಮೊದ್ಲ ಹಾಪ್ನಾಡ್ ಇದ್ದಂಗ ಐತ್ರಿ ಅದು, ಅದಕ್ಕೇನು ನಾಲೆಜ್ ಇಲ್ರಿ. ಸುಮ್ನೆ ಜಗಳ ಮಾಡಿ ರಾತ್ರಿನ ಬಂದ್ಬಿಡ್ತೇನ್ರಿ, ಗೌಡ್ರ ಮನಿಗ್ ಹೋಗ್ತೇನ್ ಅಂತಂದ್.
ಅಲ್ಲ, ರಾತ್ರಿ ಬೇರೆ ಕಲ್ಲವು ಬರ್ತೀನಿ ಅಂದಾಳ ನಮ್ಮ ಮನೆಗೆ, ಈಕೆ ಬೇಕು ಬರ್ತೀನಲ್ಲಪ್ಪ, ನಾನು ಮಾಡೋದು ಇಬ್ಬೊಬ್ಬರಿಗೆ ಮೇಂಟೈನ್ ಮಾಡೋದು ಭಾಳ ಕಷ್ಟ ಆಗ್ತೈತೆ.
ಏನ್ರಿ ಗೌಡ್ರ ಏನ್ ವಿಚಾರ ಮಾಡತ್ತೀರಿ?
ಏನಿಲ್ಲ, ರಾತ್ರಿ ಬೇಡ, ಈಗ ಹಗಲತ್ತೆ ಬಾ, ಹೋಗೋಣ ಇಬ್ರು ಕೂಡಿ.
ನನ್ ಗಂಡ ಬರೋ ಟೈಮ್ ಆತ್ರಿ,
ನಿನ್ನ ಗಂಡ ಏನ ಯಾವಾಗ ಬರ್ತಾನೆ ಯಾರಿಗೂ ಗೊತ್ತು?
ಈಗ ಬರ್ತಾನ್ರಿ ಅರ್ಧ ತಾಸ್ನಾಗ ಅಂದ್ರ.
ಅವ್ನು ಬರೋದಕ್ಕೆ ತಂದು ಬಿಡ್ತೀನಿ ಬಾ ನಾನು ನಿನಗೆ. ಏನು ಇಬ್ರು ಕೂಡ ಹೋಗೋಣತ್ ಬಾ.
ಹಂಗಂದ್ರಿ
ಆ ನಮ್ಮ ಕರಿ ಕೌಜ್ ಬಂದು ಎಲ್ಲಿ ಹೋಯ್ತಾನ ಅದು?
ಚೈನ್ ಯಾವಾಗ ಮಾಡ್ತೀರಿ ಇದನ್ರಿ?
ಇದ ಇದು ಮಾಡಿಸಿ ಭಾಳ ದಿನ ಆಯ್ತಾನ ಅದು.
ಹಾ, ಅದ್ ನನ್ ಕೊಳ್ಳ ಹಾಕೊಂಡ್ರೆ ಚಂದ ಕಾಣಿಸ್ತೈತಲ್ರಿ?
ಇದು ನಿನ್ ಕೊಟ್ಟಿನಿ ತಾಳಿ ಚಂದ ಇಟ್ಕೊಂಡಿಲ್ಲ.
ಚಂದಾಗಿ ಇಟ್ಕೊಂಡನ್ರಿ.
ನಿನಗೆ ಮೊನ್ನೆನೇ ಹೇಳಿನ, ನಿನ್ನ ಗಂಡನ ಕೈ ಸಿಗ್ಸಕ್ಕೆ ಹೋಗ್ಬೇಡ.
ಇಲ್ಲ ಇಲ್ರಿ, ಕೇಳಿನ್ರಿ ಒಂದ್ ನಾಲ್ಕೈದು ಸಲ ರೀ, ನಾ ಏನ್ ಕೊಟ್ಟಿಲ್ರಿಪ್ಪ.
ಹ್ಞೂ ಹಾಂ ಹಾಂ
ರಾತ್ರಿ ಮಕ್ಕೊಂಡಾಗ ಇದು ನನ್ ಶರಿಗೆ ಕಟ್ಕೊಂಡ ಮಕ್ಕೋತೇನ್ರಿ ನಾ.
ಹೌದಿಲ್ಲ?
ಮತ್ತೇನ್ರಿ ನನ್ ಗಂಡನ ಮೇಲೆ ನಂಬಿಕೆ ಇಲ್ರಿ ನಂಗ. ನನ್ ಗಂಡ ಏನ್ರ ತಗೊಂಡ್ ಹೋದ್ನಂದ್ರ ಏನ್ ಮಾಡ್ಲಿ?
ಹ್ಞೂ ಹ್ಞೂ ಹ್ಞೂ
ಹಿಂಗ್ ಮಾಡೇ ಮೂರ್ನಾಲ್ಕು ಚೈನ್ ಒತ್ತಿಟ್ಟಾನ್ರಿ, ನಮ್ಮ ಓನರ್ ಮಾಡ್ಸಿದ್ರಿ ಅವ್ನ್.
ಅಲ್ಲ ನೋಡುಗ, ಮೊದಲು ಎಂಥ ಚಂದ ಮನ್ಯಾಗಿದ್ರಿ, ಹೋಗಿ ಹೋಗಿ ಪತ್ರೆ ಮನ್ಯಾಗ ಬಂದಿರಿ. ಅವ ಕುಡಿಯೋದು ಬಿಡಲ್ ಕಾಣಿಸ್ತೈತೆ ನನ್ನ ಗಂಡ ಒಟ್ಟ.
ಬಿಡಂಗಿಲ್ರಿ, ಕುಡದ್ನಂದ್ರ ಬಾಳ ನಿಗ್ರಹ ಮಾಡ್ತಾನ್ರಿ, ಕೈಲಿ ಏನ್ ನಿಗಂಗಿಲ್ರಿ, ಆದ್ರೂ ಸುಮ್ನ ರೀ ನಿಗ್ರಹ.
ನನಗೂ ಭೇಟಿ ಆಗ್ತಿರ್ತಾನ. ಇಲ್ಲ ಮೊನ್ನೆ ಭೇಟಿಯಾಗಿದ್ದಲ್ಲ ಅದ್ಯಾಗ, ಗೌಡ್ರ ನೂರು ರೂಪಾಯಿ ಕೊಡ್ರಿ ತಂದ.
ಅದನ್ನೇನ್ ಮಾಡ್ತೀರಿ? ಹಿಂಗ ನೋಡ್ರಿ, ನಾನ್ ಹಂತಕ್ಕೂ ಇಪ್ಪತ್ ರೂಪಾಯಿ ಮೂವತ್ ರೂಪಾಯಿ ಮನ್ ನಿಮ್ ಕಡೆ ನಾ ಐದ್ ಸಾವಿರ ರೂಪಾಯಿ ಸುಮ್ಮನಿನಲ್ರಿ, ಅದ್ರಾಗ ಇಪ್ಪತ್ತು ಹತ್ತ ಕೊಟ್ಟು ಸಮಾಧಾನ ಮಾಡಿ ಕಳ್ಸಾತೇನ್ರಿ.
ಹ್ಞೂ ಹ್ಞೂ ಹೌದಾ?
ಮತ್ತ ಅವ್ ಮನಿ ಬಿಟ್ಟು ಹೊರಗ್ ಹೋದ್ರ ಸಾಕ್ರಿ ನಂಗೂ ರೀ.
ಹ್ಞೂ ಇದು ಒಂದು ಕೆಲಸ ಮಾಡಿ, ನೀನು ಮನೆ ಬಿಟ್ಟು ಹೊರಗೆ ಬಾ, ನನಗೂ ಬೇಕಾಗೈತೆ.
ನಿಮಗ್ ಫೋನ್ ಹಚ್ಚಿ ಮಾತಾಡಕ್ರಿ. ಹೌದ್ರಾ?
ಹ್ಞೂ
ನೀವ್ ಮುಂದುವರ್ ನೋಡೋಣ ಬರ್ತೇನ್ರಿ.
ಹಂಗತೆ ಇಲ್ಲಿ ಯಾರೂ ಇಲ್ಲ ಬಾ ಹೋಗೋಣ.
ಫೋನ್ ಹಚ್ತೇನೆ ಊರ್ನ. ಗೌಡ ಏ ಬ್ಯಾಡ್ರಿ, ಮಂದಿ ಭಾಳ ಸುಮಾರು ಐತ್ರಿ ನಮ್ಮ ಓಣ್ಯಾಗ್ರಿ.
ಹಂಗತಿ
ಗೌಡ ಈಕೆ ಎಲ್ಲಿ ಹೋದ್ರ ಅಂತಾರ್ರಿ. ನೀವ್ ಮುಂದ್ ಮುಂದ್ ಹೋದ್ರಿ ಅಂದ್ರ ಹಿಂದಿಂದ ಕೈ ಚೀಲಾರ ಇಟ್ಕೊಂಡ್ ಬರ್ತೇನ್ರಿ ನಾ.
ಹ್ಞೂ ಒಂದು ಕೆಲಸ
ಮಂದಿಗ್ ಡೌಟ್ ಬರಂಗಿಲ್ರಿ, ಸಂತಿ ಗಿಂತಿ ಹೋಗ್ಯಾ ಬಿಡಂತ ತಿಳ್ಕೊತಾರ್ರಿ.
ಅಲ್ಲಿ ಹೊಲ್ದಾಗ ಕೂತಿರ್ತೀನಿ ಒಬ್ಬನೇ.
ಒಬ್ನ ಕುಂದಿರ್ತೀರಿ?
ಹಾಂ, ಈ ಸದ್ ಬಂದ್ಬಿಡು.
ನಿಮ್ ಹೊಲ್ದಾಗ ಆಳದು ಭಾಳ ಇರ್ತಾವಲ್ರಿ, ಮತ್ತ
ಇಲ್ಲಿಲ್ಲ, ಇವತ್ತೆಲ್ಲರೂ ಸೂಟಿ ಮಾಡ್ಯಾರ ಇವತ್ತು.
ಹೊಲ್ಕ ಬಂದ್ಬಿಡ್ಲ್ಯಾರಿ?
ಹಾಂ, ಹೊಲಕ್ಕೆ ಬಂದು ಬಾ, ಅಲ್ಲಿ ನಾ ಕೂತಿರ್ತೀನಿ.
ಆಯ್ತ್ ಹೇಳ್ರಿ, ತಪ್ಸಂಗಿಲ್ರಿ, ಬಂದ ಬಿಡ್ತೇನ್ರಿ.
ಏನು ತಪ್ಸಕ್ಕೆ ಹೋಗ್ಬೇಡ, ನಿಂದೇ ಹಾದಿ ಕಾಯ್ತಿರ್ತೀನಿ.
ಆದ್ರ ಜಲ್ದಿ ಕಳಿಸ್ಬೇಕ್ರಿ ಗೌಡ್ರ ಮತ್ತ.
ಹಾಂ, ಜಲ್ದಿ ಕಳಿಸ್ತೀನಿ.
ಆಯ್ತ್ ತಗೋರಿ, ಅಂಜಲ್ರಿ ಗೌಡ್ರ.
ನಾ ಇರತ್ತನ ಒಟ್ಟ ಅಂಜಕ್ಕೆ ಹೋಗ್ಬೇಡ. ಏನು ಹೋಗಿ ಬರಲಿ, ಟಾಟಾ.
ಹಾ
ಜಲ್ದಿ ಬಾ ಮತ್ತೆ, ನಿಂದೇ ಹಾದಿ ಕಾಯ್ತಿರ್ತೀನಿ.
ಬರ್ತೇನ್ರಿ. ಆಯ್ತ್ರಿ ಗೌಡ್ರ, ನನ್ನ ಜಕ್ಕೊಂಡ್ ಹೋಗ್ತೀರೇನ್ರಿ?
ಏನು
ಆಜು ಬಾಜು ಮಂದಿ ನೋಡತ್ತಾರ್ರಿ.
ಏ ಕರಿ ಕೌಜ್ಗ ಎಲ್ಲದಿ? ಏ ಮಗನ ಎಲ್ಲಿ ಹೋಗಿದ್ವು ನೀ?
ಹಿಡಿ ಇಲ್ಲೇ ಗಿಡದ ತಳ ನಿಂತಿದೆ ರೀ.
ಹೌದಾ?
ಕೆಲಸ ಮುಗೀತ್ರಿ?
ಇನ್ನ ಮುಗುದಿಲ್ಲ, ಅಭಿ ಪಿಕ್ಚರ್ ಬಾಕಿ ಹೈ ಮೇರೆ ದೋಸ್ತ್, ಬಾ.
ಅಭಿ ಪಿಕ್ಚರ್ ಬಾಕಿ ರೀ. ಐದ್ ದಿನ ಆಯ್ತಲ್ರಿ, ಏನ ಪಿಕ್ಚರೇ ಮುಗ್ಸಿಲ್ರಿ ನೀವು ಪೂರಾ.
ಹಾ, ಈಗ ಈಗ ಬರೀ ಇಂಟ್ರೋಲ್ ಆಗೈತಿ,
ನಾಗಿ ಇದ್ದೆ ಅಂತ ತಿಳ್ಕೊರಿ, ಹತ್ತು ನಿಮಿಷದಾಗ ಪಿಕ್ಚರ್ ವೈಲರ್ ವೈರಲ್ ಆತಿತ್ರಿ ಅದು.
ಬಾ ನೀ, ಭಾಳ ಶಾನಿದೆ ನಡಿ.
ಗೌಡ ಹಾದಿ ಕಾಯ್ತಿರ್ತಾನ, ನಾನು ಹೊಕ್ಕೀನಿ ಈಗ. ಕದ ಹಾಕ್ಲೇ ಬೇಡ, ಕದ ಹಾಕಿದ್ರ ಡೌಟ್ ಬರ್ತೈತಿ ನನ್ ಗಂಡಗ್. ಮತ್ತ ಎಲ್ಲಿ ಹೊಲ್ದಾಗ ಗೌಡ್ರು ಕಾಣಿಸವಲ್ರ, ಎಲ್ಲಿ ಹೋಗ್ಯಾರ ಇವ್ರು?
ಗೌಡ್ರ ಕೆಲಸ ಭಾಳ ಮಾಡಿರೇನ್ರಿ? ಅದಕ್ಕೆ ನುಸಾಕತ್ತಾವ್ರಿ ಭಾಳ ನಿಮ್ ಕಾಲ.
ರಾತ್ರಿ ಮೊಳಕಾಲ್ ಮ್ಯಾಗೆ ಕೆಲಸ ಇರ್ತಾವಲ್ಲಿ.
ಜರ ಕುಂಬಿ ಕುಂಬಿ ಜಿಗೇಜ್ ಬಿಡ್ರಿ ಜರ.
ಮತ್ತೆ ಇದೇ ವಯಸ್ಸಿನಾಗ ಜಿಗ್ಬೇಕು ಮಗನ, ಏನು ವಯಸ್ಸಾಗನ ಜಿಗಿತೆ ಕುಂಬಿ?
ಇಲ್ಲ ನೋಡ್ರಿ, ನೀವು ಹೇಳೋದು ಕರೆನೇ ರೀ.
ವಯಸ್ಸಿದ್ದಕ್ರೆ ಮಾಡ್ಕೊಂಡ್ ಕಡ್ಯಾಕ ಆಗ್ಬೇಕಪ್ಪ, ಏನು ಮಾಡೋದು ಹೌದಿಲ್ಲ?
ಹ್ಞೂ ಆಯ್ತು ರೀ.
ಚಂದಾಗಿ ಮಾಡು.
ಗೌಡ್ರ ನಿಮ್ ಬಂಗಾರ ಜಿಂಕಿ ಬತ್ರಿ?
ಹ್ಞೂ ಬಂದ್ರೆ ಏನಕ್ಕೆ ಬರ್ಲಿ ಕಪ್ಪಲ್ಲ.
ಹಾ ರೀ.
ಗೌಡ್ರು ಇಲ್ಲೇ ಅದಾರಲ್ಲ. ಏನ್ರಿ ಗೌಡ್ರ?
ಬಾ ಬಾ ಬಾ, ನಿಂದೆ ಅದಕ್ಕೆ ಹೇಳತ್ತಿದ್ದೆ ನಾನು. ಬತ್ತಲ್ಲ ನನ್ನ ಬಂಗಾರ ಜಿಂಕಿ ಬತ್ತು.
ಹಾ ರೀ.
ನೀ ಅಂದಂಗ ನನ್ನ ಬಂಗಾರ ಒಯ್ಲತ್ತೈತಿ ಜಿಂಕಿ.
ಹಾ ರೀ.
ಏನಂದ್ರಿ?
ಏನಿಲ್ಲ ಶಿಲ್ಪ, ನಿಂದೆ ಅದಕ್ಕೆ ಹೇಳತ್ತಿದ್ದಾನ.
ಹೌದ್ರಿ?
ಅಂದಂಗ ನಿನ್ನ ಗಂಡ ಎಲ್ಲಿಲ್ಲ ಮನ್ಯಾಗ?
ಇಲ್ರಿ, ನಾವಿದ್ರ ನಾ ಯಾಕೆ ಇಲ್ಲಿ ಬರ್ತಿದ್ದೆ ರೀ?
ಹಾಂ ಹಾಂ. ಶಿಲ್ಪ
ಹಾ, ಶಿಲ್ಪ ಅಂದ್ರಿ ಯಾರೀ?
ಶಿಲ್ಪ ಅಂದ್ರೆ ನನ್ನ ಹೆಂಡತಿ, ಮೊದಲನೇ ಹೆಂಡತಿ.
ಹಾ ನೀವು ಹೌದೇನ್ರಿ?
ಹಾ, ನೀ ಅಂದಿದ್ದಲ್ಲ ನನ್ನ ಹೆಂಡತಿ ಪ್ರತಿಬಿಂಬ ನನ್ನಲ್ಲಿ ಕಾಣ್ರಿ ಗೌಡ್ರ ಅಂತ ಹೇಳಿ.
ಹಾ, ಈಗೇನಾದ್ರಿ? ಈಗೂ ಕಾಣ್ರಿ.
ಅದಕ್ಕೆ ಶಿಲ್ಪ
ಹಾ,
ಕರಿ ಕೌಜ್ಗ ಇಬ್ಬರ ನಡುವ ಅದೇನೋ ಅಂತಾರಲ್ಲ, ಅಡ್ಡ ಬರ್ತದೆ ಅಂತಾರಲ್ಲ.
ಹಾ
ಮಂಗ್ಯಾನ್ ಬಿಟ್ಟಂಗ ಆಕೇತ್ರಿ.
ಹ್ಞೂ, ಅದಕ್ಕೆ ನೀವು ಒಂದು ಸ್ವಲ್ಪ ಆ ಕಡೆ ದೂರ ಹೋದೆ ಅಂದ್ರೆ ಒಂದು ಸ್ವಲ್ಪ ಅನುಕೂಲ ಆಗ್ತೈತೆ ನಮ್ಮ ಇಬ್ಬರಿಗೆ.
ಆಯ್ತು, ನಾ ಹೋಗ್ತೀನಿ ಹೋಗ್ತೀನಿ.
ಹಾಂ ಹಾಂ ಅಂದಂಗೆ
ಅದನ್ನ ಒಳ್ಳೆ ಇಟ್ಕೊಂಡ್ರಿ ಕರೆ ಕೌಸ್ಗನ್ರಿ.
ಇಲ್ಲ, ಅದು ಯಾಕಂದ್ರೆ ಬೇಕಲ್ಲ ನಮ್ಗೆ ಜರ.
ಅವ್ ನೋಡಿದ್ರ ಅಂಜಿಕೆ ಬರುತ್ರಿಪ್ಪ ನಂಗ.
ಆಳ್ ಆಳ ಕಾಳ ಮೇಂಟೈನ್ ಮಾಡ್ತಾನವ.
ಹ್ಮ್ ಹ್ಮ್
ನಾ ಇರ್ಲಿಕ್ಕಂದ್ರು ಅಂಜಿಸ್ತಾನೆ ಎಲ್ಲರಿಗೆ.
ಹೌದನ್ರಿ?
ಹ್ಞೂ, ಮತ್ತು ಯಾರ ಮುಂದರೆ ಏನ್ರ ನನಗೆ ಬೈದ್ರ ತಿಳಿ ಬಂದು ನನಗೆ ಹೇಳ್ತಾನೆ, ಗೌಡ್ರ ನಿಮಗೆ ಬೈಲಾಗತ್ತಾರ್ರಿ ಅವ್ರ ಅಂತೇಳಿ.
ಓ ಚಾಡಾದು ಚುನ್ಸ್ತಾನ್ರಿ.
ಹಾಂ, ಮತ್ತವ ಇಷ್ಟೇ ಅದಾನಂದ್ರು ಕೀರ್ತಿ ಚಿಕ್ಕದಾದರೂ ಅದೇನಂತ ಹ್ಞೂ ಮೂರ್ತಿ ದೊಡ್ಡದೈತೆ.
ಹಾ ರೀ, ಮೂರ್ತಿ ದೊಡ್ಡದ್ರಿ. ಹೌದ್ ಹೌದ್ರಿ.
ಅದು ಈಗ ನೋಡ್ಬೇಕಾಗೈತಿ
ನೋಡ್ರಿನ್ರಿ ನೀವ? ಹಾ ಅಂದ್ರಲ್ಲ, ಅದಕ್ಕೆ ಕೇಳಿದೆ ರೀ.
ಶಿಲ್ಪ.
ಹಾ ರೀ.
ಅಂದಂಗ ಈಗ ಇಲ್ಲೇ ಎಲ್ಲರೂ ಹೋಗೋಣ ಏನು ಆ ಕಡೆ ಹೋಗೋಣ ದೂರ?
ಗೌಡ್ರ ಇಲ್ಲಿ ಹೊಲ್ದಾಗ ಬ್ಯಾಡ ಅನ್ಸತ್ರಿ, ಆಳುಗಳೆಲ್ಲ ಕೆಲ್ಸ ಮಾಡತ್ತಾರ್ರಿ. ಚಸ್ಮಾ ಚಲೋ ಐತಿಲ್ರಿ, ಹಾಕೊಂಡ್ ನೋಡ್ಲೇನ್ರಿ?
ಒರಿಜಿನಲ್ ಒರಿಜಿನಲ್ ನಾ ಯಾವುದು ಎಲ್ಲಾನು ಬ್ರ್ಯಾಂಡೆಡ್ ಮೇಂಟೈನ್ ಮಾಡ್ತೀನಿ.
ಹೌದೇನ್ರಿ?
ಇದು ಕೆಟ್ಟ ಗೊತ್ತೇನು?
ಚಂದ ಕಾಣತೈತ್ರಿ?
ಹದಿನೈದು ಸಾವಿರ ಮಸ್ತ್ ಕಾಣ್ಲತೈತಿ
ಹೌದ್ರಿ. ಇದ್ರಿ ಉಂಗ್ರ?
ಇದು.
ಹಾ, ತೆಗೆದ್ ಕೊಡ್ರಿ ನೋಡೋಣ, ಹಾಕೋತೇನಿ.
ಇದು ಎಷ್ಟೈತಿ ಗೊತ್ತೇನು? ಇದು ಐವತ್ತು ಸಾವಿರ ರೂಪಾಯಿ.
ಹಾ ರೀ. ಅಯ್ಯೋ
ಅರ್ಧ ತೊಲಿ ಐತಿ.
ಚಂದ ಕಾಣತೇನ್ರಿ?
ಭಾರಿ ಹೇಳಿ ಮಾಡ್ದಂಗೆ ಆಗತ್ತೆ ನಿನ್ನ ಕೈ.
ಹಾ ರೀ.
ಅನ್ನಂಗೆ ಶಿಲ್ಪ ಭಾರಿ ಹೋಗ್ತೈತ.
ಒಂದೇ ಐತೇನ್ರಿ?
ಇನ್ನೂ ಐತಿ ನನ್ನ ಕಡೆ, ಇದು ಒಂದು ಐತಿ, ಇದು ಐತಿ, ಅದ ಇಲ್ಲಿ ಕೊಳ್ಳ ಒಂದು ಐತಿ ನೋಡ.
ತಂಬ್ರಿ ನೋಡ್ರಿ, ತೆಗೆದ್ ಕೊಡ್ರಿ, ಚೈನ್ ಒಂದ್ ಹಾಕೋತೀನ್ರಿ.
ನಿನಗೆ ಬೇಕಾ ಇವು?
ಹಂಗ್ಯಾಕ್ರಿ ಗೌಡ್ರೆ, ಕೊಡ್ರಿ ನೋಡೋಣ ಹೆಂಗ್ ಕಾಣ್ಸತ್ತಂತಂದು.
ಅಲ್ಲ, ಇವು ಅಸ್ಲಿ ಅದಾವ.
ಅಸ್ಲಿ ಅದಾವ್ರಿ?
ಹ್ಮ್,
ಸುಳ್ಳ ಹೇಳತ್ರಿ ಗೌಡ್ರ, ನಾ ಇಸ್ಕೋತೇನಂತಂದ್.
ಇಲ್ಲ ಅಸ್ಲಿ ಈಗ ಸುಮ್ ನೋಡಿ ಕೊಡು ನನಗೆ, ಏನ್ ಹೇಳ್ತಾನೆ.
ಹಾ, ಬೇಕಂದ್ ಚಸ್ಮಾ ತಗೊಂಡ್ಬಿಡ್ರಿ, ಬ್ಯಾಡ್ರಿ ನಂಗೆ ಬ್ಯಾಡ್ರಿ.
ಹ್ಮ್, ಬೇಡ ಇದು. ಇದು ಎರಡು ತೊಲಿ ಐತಿ ಗೊತ್ತೇನು?
ಎಷ್ಟಲ್ಲಿ ಐತ್ರಿ ಗೌಡ್ರ?
ಐದು ತೊಲಿ ಐತಿ, ಐದು ತೊಲಿ.
ಹಾಕ್ರಿ ಗೌಡ್ರ ಸ್ವಲ್ಪ.
ಯಾರ ನೋಡ್ಗಿಡ್ಯಾರ ಗೌಡ್ರ? ಗೌಡ ಚೈನ್ ಹಾಕತ್ತಾನ ನಿಂದ.
ನೋಡ ಹೆಂಗ್ ಕಾಣಿಸ್ತೈತಿ ನೋಡು.
ಚಲೋ ನನ್ಗ ಇರ್ಲಿ ತಗೋರಿ ಗೌಡ್ರಿ.
ಈ ಅಪ್ಸರೆ ಅಂತ ಹುಡುಗಿಗೆ ಅಂತ ಬಂಗಾರ ಏನೂ ಅಲ್ಲ.
ನಾನ ಇಟ್ಕೊಂಬಿಡ್ಲ್ರಿ?
ನಿನಗೆ ಗೊತ್ತೆ
ಹಾಂ
ಅಲ್ಲ, ನಾ ಮತ್ತೆ ಕೊಡ್ತಿದ್ನಲ್ಲ ನೀನು ತಂದು.
ಬ್ಯಾಡ್ರಿ ಗೌಡ್ರೆ,
ಇಲ್ಲ, ನೀ ಏನ್ ಮಾಡಿದ್ ಬಂಗಾರ ತೊಗೊಂಡು? ಬಂಗಾರ ಹಂಗ ನೀನೇ ಇದಿ, ನಿನ್ಗೆ ಎದಕ್ ಬೇಕು ಬಂಗಾರ?
ಇರ್ಲಿ ತಗೋರಿ ಗೌಡ್ರೆ, ಏನಾಗಲ್ಲ.
ಬಂಗಾರ ಬೇಕಾ?
ನೀವ್ ಏನಂದಿರಿ?
ಏನಂದಿನಿ?
ಬಂಗಾರ ಹಿಂಗಾರ ಎಲ್ಲ ಹಾಕೊಂಡ್ ನಿನ್ನಲ್ಲಿ ನಾನು ಹೆಂಡತಿ ಕಾಣಿಸ್ತೇನೆ ಅಂತ ಹೇಳಿರಿಲ್ಲ?
ಇಲ್ಲ, ಅದೇ ಬರೋಬ್ಬರ ಬಿಡು ಕರೆ ಬಂಗಾರ ಇಲ್ಲ.
ನಿಮ್ ಹೆಂಡತಿ ಹಾಕೊಂಡ ಅಂತ ತಿಳ್ಕೊರಿ.
ಈ ಗೌಡನ ಕೈಯಾಗ ಬಂಗಾರ ಇಲ್ಲಲ್ಲ, ನಿನಗೆ ಕೊಟ್ಟು ನಾ ಏನ್ ಮಾಡ್ಲಿ? ತಾ ಆಮೇಲೆ ತೊಗೊಳ್ತಿದ್ದೇನೆ, ಕೊಡ್ತೀನಂತ.
ಬ್ಯಾಡ ಹೇಳ್ರಿ, ನಂಗೆ ಇರ್ಲ್ರಿ.
ಮತ್ತೆ ಯಾವಾಗ ಕೊಡಕ್ಕೆ?
ನಂಗೆ ತಗೊಂಡ್ ಅಭ್ಯಾಸ ಐತ್ರಿ, ಕೊಟ್ಟ ಅಭ್ಯಾಸ ಇಲ್ರಿ ಗೌಡ್ರೆ.
ಇಲ್ಲ, ಒಂದ್ ಕೆಲಸ ಮಾಡು, ನೀ ಹಾಕೊಂಡ್ ಎರಡು ದಿನ ಹಾಕೊಂಡ್ ನನಗೆ ಹೊಳ್ಳಿ ಕೊಡ್ತೀಯಲ್ಲ ಮತ್ತೆ?
ಹಾ ರೀ, ನಾ ಕೊಡ್ತೇನೆ ತಗೋರಿ ಗೌಡ್ರೆ, ಹೊಳ್ಳಿ ಕೊಡ್ತೇನೆ ತಗೋರಿ.
ಏನ್ ಹೇಳ್ತಾನ ಮತ್ತೆ ಆ ಕಡೆ ತೊಗೊಂಡ್ ಹೋಗಿ ಮತ್ತೆ.
ಇಲ್ಲ ಹೇಳ್ರಿ ಗೌಡ್ರ, ನಿಮ್ ಬಂಗಾರ ನಾ ಹೊಳ್ ಕೊಡ್ತಿದ್ದೇನೆ. ಬಂಗಾರ ಆಸೆಗ್ ಬಿದ್ದ ನಿಮ್ ಹಿಂದ್ ಬಿದ್ದೇನೆ ನಾನು. ಇಲ್ಲಾಂದ್ರ ನಿಮ್ನ ಯಾವತ್ತೋ ಕೈ ಬಿಡ್ತಿದ್ದೆ, ಮೋಸ ನೋಡ್ತಿರ್ಕಿಲ್ಲ ನಾ. ಗೌಡ್ರ ಮೊದ್ಲ ಲೇಟ್ ಆಕೇತ್ರಿ, ಏನ್ ಮುಗಿಸ್ಕೊಂಡ್ ಹೋಗೋಣ ನಡ್ರಿ ಪಟ್ನ.
ಹಾ ಹಂಗತಿ
ಹ್ಞೂನ್ರಿ, ಮತ್ ನನ್ ಗಂಡ ಬರೋ ಟೈಮ್ ಆತ್ರಿ.
ಬಾ ಕಮಲ, ದೂರ ಎಲ್ಲಿ ಎಲ್ರು ಹೋಗೋಣ. ಒಂದ್ ಕೆಲಸ ಮಾಡಿ, ನಮ್ಮ ಮನೆಗೆ ಹೋಗೋಣ, ಈ ಕಡೆ ಹೋಗೋಣ.
ನಿಮ್ ಮನಿಗ್ ಹೋಗೋದ್ ಬ್ಯಾಡ್ರಿ ಗೌಡ್ರ, ಲೇಟ್ ಆಗುತ್ತೆ.
ಹಂಗತಿ
ಹ್ಞೂನ್ರಿ,
ಯಾವ ನಮ್ಮ ಆಳ ಕಾಳು ಯಾವ ಇಲ್ಲ ಇಲ್ಲಿ ಇಲ್ಲಿ
ಇಲ್ಲಿ ಬರ್ರಿ
ಬಾ.
ಗೌಡ್ರ. ಹೊಲ ಅದು ಬಾರಿ ಐತ್ ಬಿಡ್ರಿ,
ಇವತ್ತಂತೂ ಭಾರಿ ಐತಿ ಹೊಲ.
ಹೊಲ ಚಲೋ ಐತ್ರಿ.
ಮಗ ನೀ ಈ ಕಡೆ ಹೋಗು, ನಾ ಈ ಕಡೆ ಹೋಗ್ತೀನಿ.
ಹಾ ರೀ ಗೌಡ್ರ, ಆಯ್ತ್ರಿ ಗೌಡ್ರ,
ಮತ್ತೆ ಯಾರು ನೋಡಿದ್ರ ಅಂದ್ರೆ ನನಗೆ ನೀನ ಕೂಡೆ ಕಟ್ಟಿ ಹಾಕ್ತಾರ.
ಬರ್ಲ್ರಿ ಗೌಡ್ರ.
ಬಾ, ಮತ್ತೆ ನಾ ಫೋನ್ ಹಚ್ದಕ್ರ ಒಂದು ಫೋನ್ ಎತ್ತು ಬಾ.
ಆಯ್ತಾಯ್ತು ಆಯ್ತಾಯ್ತು.
ಟಾಟಾ.
ಅಲ್ಲ, ಇಷ್ಟೆಲ್ಲ ಗೌಡನ್ ಕಡೆ ಬಂಗಾರ ಇಸ್ಕೊಂಡೆ, ಇದ್ನೇನ್ರ ಮನಿಗ್ ಒಯ್ದ್ನಂದ್ರ ನನ್ ಗಂಡಗ್ ಗೊತ್ತಾತಂದ್ರ ಏನ್ ಮಾಡೋದು? ಸುಮ್ನ ಪತ್ತಾರನ್ ಕಡೆ ಒಯ್ದ್ ಕೊಟ್ಟು ರೊಕ್ಕ ಅಷ್ಟ್ ಇಸ್ಕೊಂಡ್ಬಿಡ್ಲು. ರೊಕ್ಕ ಆದ್ರೆ ಹೆಂಗಾದ್ರೂ ಮುಚ್ಚರ ಇಟ್ಕೋಬಹುದು. ಪತ್ತಾರನ್ ಕಡೆನ ಹೋಗಿ ಬಂದ್ಬಿಡ್ತೀನಿ ತಡಿ. ಹೆಂಗಾದ್ರೂ ಇಷ್ಟೆಲ್ಲಾ ಬಂಗಾರ ಐತಿ, ಇವನ್ನೆಲ್ಲಾ ಕೊಟ್ರುನು ನಾಲ್ಕೈದ್ ಲಕ್ಷರ ಬರ್ತಿರ್ಬೋದು. ನನಗರ ಬಾಳ ಖುಷಿ ಆಗತೈತಿ. ನಾನಂತಿ ನನ್ ಗಂಡನ ಬಗ್ಗೆ ವಿಚಾರ ಮಾಡಂಗಿಲ್ಲ.
ಇನ್ನ ಬಸ್ಸೇ ಬಂದಿಲ್ಲಲ್ಲ, ಟೈಮರ್ ಆಗಿ ಹೋಗ್ಯದ, ಅಂಗಡಿ ಬೇರೆ ತೆಗಿಬೇಕು. ಏನ್ ಮಾಡೋದಪ್ಪ, ಯಾವ ಬರ್ತಾವೋ ಏನು ಸುದ್ದಿ.
ಹೈ ಪತ್ತಾರ ಇಲ್ಲೇ ಕುಂತಾರಲ್ಲ.
ಯಾಕ್ರಿ ಪತ್ತಾರ ಅಂಗಡಿಗೆ ಹೋಗಿಲ್ರಿ?
ಇನ್ನ ಹೋಗಿಲ್ಲವ, ಗಾಡಿ ಬರ್ದೆ ಅದಿ ಕೈಲತ್ತೀನಿ, ಹೋಗ್ಬೇಕು ಅಂಗಡಿ.
ನಾನು ನಿಮ್ ಕಡೆನ ಹೊಂಟಿದ್ದೆ ರೀ.
ನಮ್ ಕಡೆನೆ ಹೊಂಟಿದ್ದೆ.
ಹ್ಞೂನ್ರಿ.
ಏನು ಅಂತ ಕೆಲಸ?
ಏನಿಲ್ರಿ, ಇವು ಬಂಗಾರದ್ದು ಅದಾವಲ್ರಿ, ಬಾಳ ಅದಾವ ಅಂತಂದ್ ನಿಮ್ ಕಡೆ ಇಟ್ ರೊಕ್ಕ ತಗೊಂಬಂದ್ರ ಆತಂತ ಹೊಂಟಿದ್ದೆ ರೀ.
ಹ
ನನ್ ಗಂಡ ಗೊತ್ತಿಲ್ಲಂಗ್ರಿ.
ಹಿಂಗಾವ ನೋಡನ್ ತಾರವ ಒಂದು
ಹ್ಞೂನ್ರಿ. ತೋರಿ ತೋರಿ ಪತ್ತಾರ. ಚೈನ್ ಕೊಡ್ಲೇನ್ರಿ? ಈ ಚೈನ್ ನೋಡ್ರಿ.
ತಾರವತ್ತ
ಅಂದ್ರ ಇವೆಲ್ಲಾ ಸೇರಿದ್ರು ಒಂದ್ ನಾಲ್ಕೈದ್ ಲಕ್ಷ ಬರ್ತೈತಿಲ್ರಿ ಪತ್ತಾರ.
ನಾಲ್ಕೈದು ಲಕ್ಷ ಏನ್ ಬರೋದಿಲ್ಲವ, ಒಂದು ದೋನ್ಶೆ ರೂಪಾಯಿ ಬರ್ತದ ನೋಡುವ.
ಏನ್ರಿ ಪತ್ತಾರ, ಐದಾರ್ ತೊಲಿ ಬಂಗಾರ ಐತ್ರಿ ಅದ. ಏನ್ ಮಾತಾಡ್ತೀರಿ ನೀವ್? ನೀವ ಪತ್ತಾರಾಗ ಹಿಂಗ್ರಿ?
ಅಲ್ಲವ, ಇದು ರೋಲ್ಡ್ ಗೋಲ್ಡ್ ಅದ, ಇದಕ್ಕ ಡೂಪ್ಲಿಕೇಟ್ ತರ ನೋಡಾಕ ಬಂಗಾರ ತರನೇ ಕಾಣ್ತದ, ಆದ್ರ ಬಂಗಾರ ಅಲ್ಲವ.
ಹಾ, ಅಂದ್ರ ಇದು ರೋಡ್ ಗೋಲ್ಡ್ ಅನ್ರಿ?
ಹೌದು, ಇದು ಯಾರು ಕೊಟ್ರವ?
ಗುದ್ದಪ್ಪ ಸೌಕಾರ್ ಕೊಟ್ಟಾನ್ರಿ ಇದನ್ನ. ಯಾಕ್ರಿ ಪತ್ತಾರ?
ಗುದ್ದಪ್ಪ ಸೌಕರ್ಯ ಕೊಟ್ಟನ ಅವ.
ಹ್ಞೂನ್ರಿ.
ವಾರದಾಗ ಒಂದ್ ಇಬ್ರು ಮೂರ್ ಮಂದಿ ಹೆಣ್ಮಕ್ಳು ಬಂದು ಇಂತವೇ ತರ್ತಾರ, ತಲಿ ತಿಂದೇ ತಿಂತಾರ. ನೋಡ್ರಿ ಪತ್ತಾರ ನೋಡ್ರಿ ಪತ್ತಾರ ಅಂತ ದಿನಾ ಒಬ್ರು ಇಬ್ರು ಬಂದೇ ಬರ್ತಾರ.
ಹಾ ರೀ.
ಆದ್ರ ಏನ್ ಮಾಡೋದು, ಗುದ್ದಪ್ಪ ಸೌಕರ್ಯ ಎಲ್ಲರಿಗೂ ಇಂತವೇ ಕೊಟ್ಟು ಕಳಿಸ್ತಾನ.
ಅಯ್ಯೋ,
ಸಾಕ್ ಸಾಕ್ ಅನ್ನಂಗೆ ಈಗ ತಗೋರವ.
ಅಂದ್ರ ಗುದ್ದಪ್ಪ ಸೌಕಾರ್ ನನಗೂ ನಕಲಿ ಬಂಗಾರ ಕೊಟ್ಟಾನ. ಹಾ.